ನಿಮ್ಮ ಇವತ್ತಿನ ಆಯ್ಕೆ ಮತ್ತು ನಿರ್ಧಾರಗಳು ನಿಮ್ಮ ನಾಳೆಯ ಸುಂದರ ದಿನಗಳನ್ನು ನಿರ್ಧರಿಸ್ತವೆ. ಹಾಗಾಗಿ ಯಾವುದೇ ಆಯ್ಕೆ ಮತ್ತು ನಿರ್ಧಾರವನ್ನು ತೆಗೆದುಕೊಳ್ಳುವ ಮುನ್ನ ಕೊಂಚ ತಾಳ್ಮೆ ವಹಿಸಿ. ಗೆಳೆಯರ, ಮೈಸೂರಿನ ಹೊಸ ಮಹಾರಾಣಿ ಕಾಲೇಜ್ ಬಳಿ Paduvaralli ಏನಿದೆ, ಇಲ್ಲಿ ಒಂದು 15x50 ಅಳತೆಯ ಮನೆ ಮಾರಾಟಕ್ಕಿದೆ ಗೆಳೆಯರ. ನಾರ್ತ್ ಫೇಸಿಂಗ್ ಸೈಟ್ನಲ್ಲಿ ನಾರ್ತ್ ಫೇಸ್ಗೆ ಡೋರನ್ನು ಇಟ್ಟು ಈ ಮನೆಯನ್ನು ನಿರ್ಮಾಣ ಮಾಡಲಾಗಿದೆ. 30 ಅಡಿ ರಸ್ತೆಯನ್ನು ಹೊಂದಿರುವಂತಹ ಈ ಮನೆ ಸುಮಾರು 20 ವರ್ಷಗಳಿಗಿಂತಲೂ ಹಳೆಯದಾದಂತಹ ಮನೆ. ಇನ್ನು ಇದರ ಬೆಲೆಯನ್ನು 80 ಲಕ್ಷ ಕೊಟ್ಟು ಮಾಡಲಾಗ್ತಾ ಇದೆ, ಅದು ಕೂಡ ನೆಗೋಷಿಯಬಲ್ ಆಗುತ್ತೆ. ಮೂಡಾ ಅಲಾಟೆಡ್ ಪ್ರಾಪರ್ಟಿ ಆಗಿರೋದ್ರಿಂದ ನೀವು ಬ್ಯಾಂಕ್ ಲೋನ್ ಕೂಡ ಹೋಗಬಹುದು. 80% ಬ್ಯಾಂಕ್ ಲೋನ್ ಕೂಡ ಸಿಗುತ್ತೆ. ಒಂದು ಬದಿಗೆ ಸೆಟ್ ಬ್ಯಾಕ್ ಇರುವಂಥದ್ದು. 20 ವರ್ಷ ಹಳೆಯದಾದರೂ ಸಹ ಗಟ್ಟಿ ಮುಟ್ಟಾದಂತಹ ಮನೆ ಗೆಳೆಯರ. ಒಂದು ವರಂಡ ಮತ್ತು ಸಾವಕಾಶವಾದಂತಹ ಒಂದು ಲಿವಿಂಗ್ ಏರಿಯಾವನ್ನು ಹೊಂದಿದ್ದು 2 ಬೆಡ್ರೂಮನ್ನು ಹೊಂದಿದೆ ಈ ಮನೆ. ಈಗ ನೀವು ನೋಡ್ತಾ ಇರುವಂಥದ್ದು ಮೊದಲನೇ ಬೆಡ್ರೂಮ್ ಇದು ಗೆಳೆಯರೇ. ಸ್ಪೇಷಿಯಸ್ ಆಗಿದೆ. ತುಂಬ ಜನ ಬದುಕಿ ಬಾಳಿದಂತಹ ಮನೆ, ಕಷ್ಟ ಸುಖಗಳನ್ನು ಕಂಡಂತಹ ಮನೆ, 20 ವರ್ಷಗಳಿಗಿಂತಲೂ ಹಳೆಯದಾದಂತಹ ಮನೆ. 2 ಬೆಡ್ರೂಮನ್ನು ಹೊಂದಿದೆ ಈ ಮನೆ ಇದು. ಇನ್ನು ಈಗ ನೀವು ನೋಡ್ತಾ ಇರುವಂಥದ್ದು ಕಿಚನ್ ಇದು. ಹಳೆಯ ಮಾದರಿಯಲ್ಲಿ ಹಳೆಯ ಸ್ಟೈಲ್ನಲ್ಲೇ ನಿರ್ಮಾಣವಾಗಿರುವಂತಹ ಕಿಚನ್. ವಾಷಿಂಗ್ ಮಿಷಿನ್ ಇಟ್ಕೊಳ್ಳೋದಕ್ಕೂ ಸ್ಪೇಸನ್ನು ಪ್ರಾವಿಷನ್ ಮಾಡಿರುವಂಥದ್ದು. ಹಳೆಯ ಮನೆಯಾದರೂ ಒಂದಷ್ಟು ರಿನೋವೇಟ್ಗಳನ್ನು ಮಾಡಿಕೊಂಡು ಓವರ್ ಹೆಡ್ ಟ್ಯಾಂಕನ್ನು ಇಡಲಾಗಿದೆ. ಕಿಚನ್, ಬಾತ್ರೂಮ್ ಎಲ್ಲದಕ್ಕೂ ಸಹ ನೇರವಾಗಿ ಓವರ್ ಹೆಡ್ ಟ್ಯಾಂಕಿಂದ ನೀರು ಬರುವಂಥದ್ದು. ಕಾವೇರಿ ನೀರು ಬರುತ್ತೆ. ಮತ್ತಲ್ಲದೆ 24x7 ಕಾವೇರಿ ನೀರು ಬರುವಂತಹ ಜಾಗವಿದು ಗೆಳೆಯರ. ಇಲ್ಲೇ ಒಂದು ಇಂಡಿಯನ್ ಸ್ಟೈಲ್ನ ಟಾಯ್ಲೆಟ್ಗೂ ಸಹ ಪ್ರಾವಿಷನ್ ಮಾಡಿರುವಂಥದ್ದು. ಹಾಲಿ 7.5 ಲಕ್ಷಕ್ಕೆ ಭೋಗ್ಯಕ್ಕೆ ನೀಡಲಾಗಿದೆ ಮನೆಯನ್ನು. 7.5 ಲಕ್ಷಕ್ಕೆ ಲೀಸ್ಗೆ ನೀಡಲಾಗಿದೆ ಈ ಮನೆಯನ್ನು. 80 ಲಕ್ಷ ಕೋಟ್ ಮಾಡಲಾಗ್ತಾ ಇದೆ, ಅದು ಕೂಡ ನೆಗೋಷಿಯಬಲ್ ಆಗುತ್ತೆ. ಈಗ ನಾನು ನಿಮ್ಮನ್ನು ಮನೆಯ ಮೇಲ್ಭಾಗಕ್ಕೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ನಾನು ತುಂಬ ಆಶ್ಚರ್ಯ ಆಗಿದ್ದೇನು ಅಂದರೆ, ಇಷ್ಟು ವರ್ಷದ ಹಳೆಯ ಮನೆಯದಾದರೂ RCCಯ ಭಾಗದಲ್ಲಿ ಯಾವುದೇ ರೀತಿಯ ಡ್ಯಾಮ್ನೆಸ್ ಕೂಡ ನನಗೆ ಕಂಡುಬರಲಿಲ್ಲ. ಅಷ್ಟು ಗಟ್ಟಿಮುಟ್ಟಾದಂತಹ ಮನೆ. ಸಿಟಿ ಸೆಂಟ್ರಲ್ ಇರುವಂಥದ್ದು, ಹಾರ್ಟ್ ಆಫ್ the city. ನಿಮಗೆ ಕಲಾಮಂದಿರಕ್ಕಿರ್ಬೋದು, ಸಿಟಿ ಬಸ್ ಸ್ಟ್ಯಾಂಡ್ಗಿರ್ಬೋದು, ಎಲ್ಲವೂ ವಾಕಬಲ್ ಡಿಸ್ಟೆನ್ಸಲ್ಲಿರುವಂಥದ್ದು. ಯಾದವಗಿರಿಯ ಆಕಾಶವಾಣಿ, ರೈಲ್ವೆ ಸ್ಟೇಷನ್ ಎಲ್ಲದಕ್ಕೂ ಸಾಕಷ್ಟು ಹತ್ತಿರ ಇದೆ. ಅದಲ್ಲದೆ ಈ ಮನೆಗೆ 2 ರಸ್ತೆ ಇರುವಂಥದ್ದು. ಈಗ ನೀವು ನೋಡ್ತಾ ಇರೋದು ಮನೆಯ ಹಿಂಭಾಗದ ರಸ್ತೆ. ಸೌತ್ ಫೇಸಿಂಗ್ ಒಂದು ರಸ್ತೆ ಇದ್ದರೆ ನಾರ್ತ್ ಫೇಸ್ಗೆ ಒಂದು ರಸ್ತೆ ಇದೆ. ಹಾಗಾದರೆ ಗೆಳೆಯರೆ, ಈ ಮನೆಯ ಬಗ್ಗೆ ನಿಮಗೆ ಒಂದಿಷ್ಟು ಮಾಹಿತಿ ಬೇಕು ಅಂದರೆ ಕೆಳಗೆ ಕಾಣಿಸ್ತಾ ಇರುವಂತಹ ನಂಬರ್ಗೆ ಕರೆ ಮಾಡಿ ಮತ್ತು ಮರೆಯದೆ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಬಾಯ್.